ಅಣ್ಣ ಏನು ಹೇಳ್ತಿದ್ಯಾ?
ಸರ್ ಅರವತ್ತೆರಡು ಹೇಳಿದ್ವಿ.
ಹಸುಗಳ ಅರವತ್ತೆರಡು ಸಾವಿರ.
ಹಾಂ, ಅರವತ್ತೆರಡು ಸಾವಿರ.
ಅಲ್ಲೋ
ಅಲ್ಲೋ ಎಲ್ಲ ಕೊನೆ ಬಾಯಿ.
ಮನೆ ಬಾಯ್. ಯಾವೂರು?
ಕೊರಟಗೆರೆ.
ಕೊರಟಗೆರೆ ಹತ್ರ ಬುಕ್ಪಟ್ನ. ಈ ಕರಿಗೆ ಏನು ಹೇಳಿದ್ರ?
ಹದಿನಾರು ಸಾವಿರ ಹೇಳಿದ್ವಿ.
ಹದಿನಾರು. ಇದಕ್ಕೆ ಮೂವತ್ತೆರಡು ಸಾವಿರ.
ಮೂವತ್ತೆರಡು.
ನಿಮ್ಮ ಹೆಸರು?
ಮಾರುತಿ
ಮಾರುತಿ. ಹಾಂ, ಏನು ಹೇಳ್ತಿದ್ರ?
ಹಾಂ, ಎಪ್ಪತ್ತೆರಡು.
ಹಾಂ, ಇವು ಇವು
ಎಂಬತ್ತೆರಡು. ಅವು ಎಂಬತ್ತೆರಡು.
ಇವು ಎಂಬತ್ತೆರಡು ಸಾವಿರ. ವರಿಗಳ ವರಿಗಳು ನೋಡಿ ಎಂಬತ್ತೆರಡು ಸಾವಿರ ಹೇಳ್ತಾವ್ರೆ.
ಹಾಂ, ವೈರಿಗಳು.
ಇವು ಎಂಬತ್ತೆರಡನಾ?
ಅವು ಎಂಬತ್ತೆರಡು ಕಡ್ಸು.
ಕಟ್ಸು ಇವು.
ಹ್ಞೂ, ಅವು ಒಂದು ಅಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ.
ಹಾಂ, ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಿ ಮಾಡಿಲ್ಲ.
ಒಂದು ಕಡ್ಸು
ಕಟ್ಸು ಎಂಬತ್ತೆರಡು ಸಾವಿರ. ಯಾವೂರು?
ಗೇಮೆ ಕಡ್ಸು. ನರಿಗೆಹಳ್ಳಿ, ನರಿಗೆಹಳ್ಳಿ ಅಟ್ಟಿಲಕ್ಕಮ್ಮ ದೇವಸ್ಥಾನದ ಹತ್ರ.
ಹಾಂ, ಅಟ್ಟಿಲಕ್ಕಮ್ಮ ದೇವಸ್ಥಾನ, ನರಿಗೆಹಳ್ಳಿ.
ನರಿಗೆಹಳ್ಳಿ.
ನಿಮ್ಮ ಹೆಸರು?
ಕುಮಾರ್, ಶಿವಕುಮಾರ್.
ಶಿವಕುಮಾರ್ ಅಂತ. ವಾರ ವಾರ ಬರ್ತಾ ಇರ್ತೀರಾ?
ಹಾಂ, ಒಂದೇ ಮುಂದೆ ಒಂದಾರು ಹಿಂದೆ ಮುಂದೆ ಬರ್ತಾ ಇರ್ತೀವಿ.
ಹಾಂ ಹಾಂ
ಯಾವಾರ ಹಾಕೊಳ್ಳೋದು, ಮಾರೋದು, ಇಲ್ಲಿ ಮಾರಲಿ ಹೋಗೋದು.
ಹಾಂ ಹಾಂ ಯಾವ ಸಂತೆಗೆ ಹೋಗ್ತೀರಾ?
ಹೊತ್ತಾಗಿ ಒಂದು ವಾರ ಹಂಗೆ ಒಂದು ನಾವು ಜೋಡಗಟ್ಟೆ ಕೆ ಟೆಂಪಲ್ ಅಲ್ಲೇ.
ಹಾಂ ಹಾಂ ಹಾಂ
ಜೋಡಗಟ್ಟೆ ಕೆ ಟೆಂಪಲ್ ಯಾವ ಜಾತ್ರೆ ಪಾತ್ರೆ.
ಹ್ಞೂ ನೆನ್ನೆ ಬಂದಿದ್ರಕ್ಕೆ ಜಡ್ಗಟ್ಟೆಗೆ?
ಹಾಂ ಹಾಂ, ಎಂಬತ್ತೆರಡು ಹೇಳೋಣ. ಹಾಂ, ಕೊಡ್ಬೋದಣ್ಣ, ಕೊಡ್ಬೋದು ಹಾಂ.
ಅಣ್ಣ ಏನು ಹೇಳಿದ್ರ?
ಎಪ್ಪತ್ತೆರಡು ಹೇಳಿದ್ದೀನಿ.
ಎಂಬತ್ತ ಎಪ್ಪತ್ತೆರಡು ಸಾವಿರ.
ಎಪ್ಪತ್ತೆರಡು. ಹಾಂ, ಹೋರಿಗಳು
ಓರ್ಗುಳ ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಅದಕ್ಕೇನು ಹೇಳಿದ್ರ?
ಅದಕ್ಕೆ ಇಪ್ಪತ್ತು ಸಾವಿರ ಹೇಳಿದ್ದೀನಿ.
ಎಪ್ಪತ್ತು. ಹಾಂ ಹಾಂ ಯಾವೂರು?
ಕೊರಟಗೆರೆ, ಮಲ್ಲೇಶ್ವರ.
ಕೊರಟಗೆರೆ ಹತ್ರ ಮಲ್ಲೇಶ್ವರ.
ಅಣ್ಣ ಏನು ಹೇಳ್ತಿದ್ಯಾ? ಹಾಂ, ಮೂವತ್ತ್ಮೂರು ಸಾವಿರ. ಅದಕ್ಕೆ ಕರಿಗೆ ಇಪ್ಪತ್ತೈದು, ಅದು ಮೂವತ್ತ್ಮೂರು. ಯಾವೂರು? ಮಾಗಡಿ.
ಸರ್ ಎಂಬತ್ತೈದು ಹೇಳ್ತಾ ಇದ್ದೀನಿ.
ಎಂಬತ್ತೈದು ಸಾವಿರ ಓರಿಗಳ?
ಹಾಂ, ಓರಿಗಳು ಸರ್.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ ಸರ್.
ಯಾವೂರು?
ಮಾಗಡಿ.
ಮಾಗಡಿ ಹತ್ರ, ಬಾಲಾಜಿ ಥಿಯೇಟ್ರ್ ಹತ್ರ.
ಬಾಲಾಜಿ ಥಿಯೇಟ್ರ್ ಒಂದು. ರೇಣುಕಾ ಬಾಯ್ಲಿ ಇಲ್ಲಿ ಬಾ, ಇಲ್ಲೇ ಹಳ್ಳಿ ಮಾಡ್ತಾರೆ. ಅವಾಗಲೇ ನಿಂತಿದ್ನಲ್ಲ ಅಲ್ಲಿ. ಬಾ ಇಲ್ಲೇ.
ನಿಮ್ಮ ಹೆಸರು?
ಏ ರೇಣುಕಾ, ಯೋಗೇಶ್ ಅಂತ.
ಯೋಗೇಶ್.
ನಮ್ದ ಹತ್ರ ಆಯ್ತು ನೋಡು.
ಇದು ಯಾವ್ದೋ ಇಲ್ಲ, ಒಂದು ಸಣ್ಣಕರ ತಗೊಂಡ್ಬಿಟ್ಟಿದ್ದೀನಿ ಅಂತ ಹೋಗೋಣ ಬಾರಪ್ಪ, ಒಂದ್ ಎರಡು ನಿಮಿಷ.
ಎಲ್ಲಿ ವ್ಯಾಪಾರಕ್ಕೆ ಹೋಗಲ್ಲ ನಾನು.
ವ್ಯಾಪಾರ ಕೇಳ್ತಿಲ್ವಾ? ನೋಡಿ ಸರ್, ಇವು ನಮ್ಮವೇ, ನೀವು ನೋಡಿ ಬನ್ನಿ.
ಹಾಂ,
ಏ ಅವು ರೋಣ ಅಲ್ವಾ?
ಏನು ಹೇಳ್ತಿದ್ರ?
ಒಂದು ಅರವತ್ತು.
ಲಕ್ಷದ ಅರವತ್ತು ಸಾವಿರ.
ಒಂದು ಲಕ್ಷದ ಅರವತ್ತು ಸಾವಿರ.
ಅಲ್ಲೋ ಎರಡೆಲ್ಲ ಐತೆ.
ಎರಡಲ್ಲ.
ಯಾವೂರು?
ಹಿರೇಹಳ್ಳಿ.
ಹಾಂ, ಹಿರೇಹಳ್ಳಿ.
ಹಿರೇಹಳ್ಳಿ.
ಯಾಕೋ ಜಾಗ ತೋಟ ಮಾಡ್ಕೊಂಡು. ಹಾ, ಎರಡಲ್ಲು. ಒಂದು ಅರವತ್ತು.
ಅಣ್ಣ ಏನು ಹೇಳ್ತಿದ್ಯಾ?
ಒಂದು ಎಂಬತ್ತು ಹೇಳ್ತಾ ಇದ್ದೆ.
ಒಂದು ಎಂಬತ್ತು. ಕರೆಕ್ಟಾಗಿ ಹೇಳಿ.
ಹ್ಞೂ ಸರ್.
ಇವ್ರು hallikar.
ಒಂಟಿಗೆ ಒಂದು ಎಂಬತ್ತು ಹೇಳ್ತಿದ್ರ?
ಹ್ಞೂ ಸರ್.
ಯಾವೂರು?
ಹೊಡ್ಗೆರೆ.
ಬಿಡೋಣ, ಓಪನ್ ಆಗಿ ಅದೇನ್ ಸಂಪುಟ ಬರಲ್ಲ. ಅಲ್ಲಿ ನೋಡ್ಲಿ ಬಿಡು, ಸಂಪುಟ ಬರ್ತದೆ ಅಂತ ಬರಲ್ಲ ಬಿಡು.
hallikar hallikar ಇದು.
ಹಾಂ ಹಾಂ.
ಅಲ್ಲೊಂದ್ ಕಲ್ಲ ಇರೋದ ಇತ್ತು ಉಯ್ಕಂತ ಗಂಜ.
ಬಿಡೋಣ ಜೋಣ
ಒಂಟಿ ಜೋಡಿ ಜೋಡಿ ಅಣ್ಣ.
ಬಿಡೋಣ, ಬರ್ತೈತ್ ಬಿಡೋಣ, ಯೋಚನೆ ಮಾಡಿ ನೋಡೋಣ. ನಾ ಕೇಳತ್ತಪ್ಪ.
ಹ್ಞೂ ಲಾಸ್ಟ್.
ಅಣ್ಣ ಏನು ಹೇಳಿದ್ಯಾ?
ಎಂಬತ್ತೈ ಎಂಬತ್ತೈದು.
ಎಂಬತ್ತೈದು ಸಾವಿರ. ಹೊರಗುಳ ಕಟ್ಸ್ಗಳು ನೋಡಿ, ಎಂಬತ್ತೈದು ಸಾವಿರ ಹೇಳ್ತಾವ್ರೆ ಕಟ್ಸ್ಗಳು.
ಏ ಯಾಕ್ಲ ನೀವ?
ಅಣ್ಣ ಏನು ಹೇಳಿದ್ಯಾ?
ಎಂಬತ್ತೈದು ಎಂಬತ್ತೈದು.
ಹಾಂ, ಎಂಬತ್ತೈದು ಸಾವಿರನಾ? ಜೋಡಿನಾ? ಜೋಡಿ ಎಂಬತ್ತೈದು ಸಾವಿರ. ಹೊರಗಳು ಯಾವೂರು? ವಟ್ಕೆರೆ ಹತ್ರ. ಹಾಂ, ಭಕ್ತರಳ್ಳಿ. ಹಾಂ ಹಾಂ.
ಮೂವತ್ತು ಇರ್ತಾಳ ನೀವು ಅಂತ ಹಾಕ್ತೀರಿ. ಏನ್ ಯಾವ್ದಕ್ಕಲ್ಲ ನಾನೇನ್ ಹೇಳಿದ್ದೀನಿ ಬಂದಿಲ್ಲ.
ನರ್ಸಿಗೆ ಏನು ಹೇಳ್ತೀಯಾ?
ಮೂವತ್ತೈದು.
ಮೂವತ್ತೈದು ಸಾವಿರನಾ? ಯಾವೂರು? ಯಾವೂರು?
ನಿಮಿಷ ಹತ್ತು ನಿಮಿಷ ಅಂತ ಕೇಳ್ತೇನೆ ನಿನ್ನ ಅಲ್ಲಿ ಹತ್ತು ನಿಮಿಷ ಅಂತ.
ಅಣ್ಣ ಅದಕ್ಕೇನು ಹೇಳಿದ್ಯಾ?
ನಲ್ವತ್ತೈದು ಸಾವಿರ.
ನಲವತ್ತೈದು. ಇವಕ್ಕೆ?
ಇದು ನಲ್ವತ್ತೈದು, ಇದು ಐವತ್ತು ಸಾವಿರ.
ಇದು ನಲವತ್ತೈದು, ಇದು ಐವತ್ತು ಸಾವಿರ. ಯಾವೂರು?
ಸಿರಾಜ್ ಪಕ್ಕ ಹೋದ್ಗುಂಟೆ
ಭೋಜ್ಗುಂಟೆ ಶಿರ. ನಿಮ್ಮ ಹೆಸರು?
ಶಿವಣ್ಣ ಅಂತ.
ಶಿವಣ್ಣ.
ನಾನು ನಿನ್ನ ಅಂಗಡಿ ನೀನಂತ ಇವತ್ತು ನಮ್ಮ.
ಮುಗಿಸಿದಾರ.